ಕೋಲಾರ ಸಂಸದರಾದಂಥ ಮಲ್ಲೇಶ್ ಅಣ್ಣವರ ನಿವಾಸದ ಬಳಿ ಕೋಲಾರ ಈಶಾನ್ಯ ಕ್ಷೇತ್ರದ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು ಮತ್ತು ಡೆಲಿಗೇಟ್ಸ್ ಅಂದರೆ ಪ್ರತಿನಿಧಿಗಳು ಮತ್ತು ಮುಖಂಡರುಗಳ ಸಭೆ ಕಾರ್ಯದರ್ಶಿಗಳನ್ನು ಕರೆದಿದ್ವು. ಆ ಸಭೆಯಲ್ಲಿ ನಾನೇನು ಕಳೆದ ಸೋಮವಾರ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. 25ನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಎಲ್ಲ ಅಧ್ಯಕ್ಷರುಗಳಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಮುಖಂಡರುಗಳಿಗೆ, ಕಾರ್ಯದರ್ಶಿಗಳಿಗೆ ಹಿಂದೆ ಕೋಲಾರ ತಾಲೂಕಿನಲ್ಲಿ ಏನು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ನನಗೆ ನಿರ್ದೇಶಕನಾಗಿ ಪಕ್ಷಾತೀತವಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿ ನಾನು ಮಾಡಿದಂಥ ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು, ಸೋಲಾರ್ ಘಟಕವನ್ನು ಅಲ್ಲಿ ಒತ್ತುವರಿ ಮಾಡಿದಂಥ ಜಮೀನನ್ನು ಬಿಡಿಸಿದ್ದಂತಾಗಿರ್ಬೋದು, ಕೋಲಾರ ತಾಲೂಕನ್ನು ಕ್ಯಾನ್ ಮುಕ್ತ ತಾಲೂಕನ್ನಾಗಿ ಮಾಡಿ BMC ಕೇಂದ್ರಗಳನ್ನು ಮಾಡಿರ್ತಕ್ಕಂಥದ್ದು, ಓದುವಂಥ ಹೆಣ್ಮಕ್ಳಿಗೆ ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ರಾಸುಗಳು ಮರಣ ಆದರೆ ಆದಷ್ಟು ತ್ವರಿತವಾಗಿ ಅವರಿಗೆ ವಿಮಾ ಹಣವನ್ನು ಕೊಡಿಸ್ತಕ್ಕಂಥದ್ದು, ಓದುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಗಳನ್ನು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕೊಡಿಸ್ತಕ್ಕಂಥದ್ದು, ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸ್ವಂತ ಕಟ್ಟಡಗಳಿಲ್ಲದೆ ಇರೋ ಕಡೆ KMF ಮತ್ತು ಒಕ್ಕೂಟ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಅನುದಾನಗಳನ್ನು ಕೊಡಿಸ್ತಕ್ಕಂಥದ್ದು, ಹಾಲು ಕರೆಯುವ ಯಂತ್ರಗಳನ್ನು ಕೊಡಿಸ್ತಕ್ಕಂಥದ್ದು, ಜೊತೆಗೆ ಸೋಲಾರ್ ಘಟಕಗಳನ್ನು BMC ಕೇಂದ್ರಗಳಿಗೆ ಕೊಡಿಸ್ತಕ್ಕಂಥದ್ದು, ಜೊತೆಗೆ ಕಾರ್ಯದರ್ಶಿಗಳು ಮತ್ತು ಹಾಲು ಪರಿವೀಕ್ಷಕರಿಗೆ ಏನು ನಿವೃತ್ತಿ ವೇತನವನ್ನು ಕೊಡಿಸ್ತಕ್ಕಂಥದ್ದು, ಅದರ ಜೊತೆಗೆ ಉಚಿತವಾಗಿ ಪ್ರವಾಸಗಳನ್ನು ಹೈನುಗಾರಿಕೆ ವೈಜ್ಞಾನಿಕವಾಗಿ ಏನು ಬೇರೆ ರಾಜ್ಯಗಳಲ್ಲಿ ಮಾಡ್ತಾಯಿದ್ದಾರೆ ಅದನ್ನು ನೋಡಲಿಕ್ಕೆ ಯಾವ ರೀತಿ ನಮ್ಮಲ್ಲೂ ಕೂಡ ವೈಜ್ಞಾನಿಕವಾಗಿ ಹೈನುಗಾರಿಕೆ ಮಾಡೋದು ಅದನ್ನು ರೈತರನ್ನ ಕಳಿಸ್ಕೊಡ್ತಕ್ಕಂಥದ್ದಾಗಿರ್ಬೋದು. ಅನೇಕ ಕಾರ್ಯಕ್ರಮಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸೋವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮತ್ತು ಪಕ್ಷಾತೀತವಾಗಿ ನಾನು ಮಾಡಿದ್ದೇನೆ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ವಿಭಜನೆ ಆದಮೇಲೆ ಇವತ್ತೇನು ಕೋಲಾರ ಕ್ಷೇತ್ರವನ್ನು 3 ಕ್ಷೇತ್ರಗಳನ್ನು ಮಾಡಿದ್ದಾರೆ. ನಾನು ಎರಡನೇ ಬಾರಿಗೆ ಕೋಲಾರ ಈಶಾನ್ಯ ಕ್ಷೇತ್ರದಿಂದ ಜಾತ್ಯತೀತ ಜನತಾದಳದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಾಯಕರಾದಂಥ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿಯವರು ಮತ್ತು BJP ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಜಿಲ್ಲಾಧ್ಯಕ್ಷರಾದಂಥ ವೆಂಕಟಶಿವಾರೆಡ್ಡಣ್ಣವರು ಮತ್ತು MLC ಆದಂಥ ಗೋವಿಂದರಾಜಣ್ಣವರು ಮತ್ತು ಸಂಸದರಾದಂಥ ಮಲ್ಲೇಶ್ ಬಾಬಣ್ಣವರು, ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು, ಎರಡೂ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ವಿಶೇಷವಾಗಿ ವರ್ತೂರು ಪ್ರಕಾಶಣ್ಣು, ಬೆಗ್ಲಿ ಪ್ರಕಾಶಣ್ಣವರು ನನಗೆ ಮತ್ತೊಮ್ಮೆ ಸ್ಪರ್ಧೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ನಿಮ್ಮ ಮುಖೇನ ಎಲ್ಲ ನನ್ನ ಈಶಾನ್ಯ ಕ್ಷೇತ್ರದ ಮತದಾರ ಬಂಧುಗಳಿಗೆ ಮತ್ತು ಪ್ರತಿನಿಧಿಗಳಿಗೆ, ಎಲ್ಲ ಮುಖಂಡರುಗಳ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನನಗೆ ಒಂದು ಅವಕಾಶವನ್ನು ಮಾಡಿಕೊಡಿ. ಇನ್ನೂ ಏನು ಬಾಕಿ ಉಳಿದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಇನ್ನಷ್ಟು ಮಾಡಲಿಕ್ಕೆ ಶಕ್ತಿ ಕೊಡಿ. ನಾನು ಮಾಡಿರ್ತಕ್ಕಂಥ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ಕೆಲಸವನ್ನು ನೀವು ಪ್ರೋತ್ಸಾಹ ಮಾಡಿ ಅಂಥೇಳಿ ಈ ಮೂಲಕ ನಾನು ಎಲ್ಲರನ್ನೂ ಕೂಡ ಕಳಕಳಿಯಾಗಿ ಮತಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ. ವಿಶೇಷವಾಗಿ ಜೊತೆಗೆ ಯಾರೋ ಒಬ್ಬರೋ ಇಬ್ಬರೋ ಒಂದು ಸ್ವಲ್ಪ ಪಕ್ಷದಲ್ಲಿ ಗೊಂದಲ ಮತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದು, ನಾನು ಅವ್ರಿಗೂ ಕೂಡ ಮಾಧ್ಯಮದ ಮುಖಾಂತರ ಹೇಳ್ತಕ್ಕಂಥದ್ದು ಇಷ್ಟೇ. ನಾನೆಲ್ಲೂ ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದಾಗಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಹಾಳು ಮಾಡ್ತಕ್ಕಂಥದ್ದಾಗಲಿ, ಯಾವುದೇ ಒಂದು ವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥದ್ದೆಲ್ಲೂ ಮಾಡಿಲ್ಲ. ನಾನು ನಿಮಗೆ ಕೈ ಜೋಡಿಸಿ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ, ನೀವು ಬಂದು ನಮ್ಮ ಜೊತೆಯಲ್ಲಿ ಸಹಕರಿಸಿ. ಇವತ್ತು ಸಭೆಯಲ್ಲಿ ಸುಮಾರು 73 ಏನು ಡೆಲಿಗೇಟ್ಸು ಅಧ್ಯಕ್ಷರುಗಳ ಸಭೆಯಲ್ಲಿ ಸುಮಾರು 60-62 ಜನ ಇವತ್ತು ಭಾಗವಹಿಸಿದರು. ನಾನು ಇನ್ನೂ ಭಾಳಷ್ಟು ಜನ ಬೇರೆ ಕಡೆ ಇರ್ತಕ್ಕಂಥವ್ರು ಕೂಡ ಪಕ್ಷಾತೀತವಾಗಿ ಬೆಂಬಲ ಮಾಡ್ತಕ್ಕಂಥವ್ರು ಇದ್ದಾರೆ. ಭಾಳ ಒಂದು ಒಳ್ಳೆಯ ವಾತಾವರಣ, ಬಹುಶಃ ನನ್ನ ಗೆಲುವಿಗೆ ಇವತ್ತು ನಡೆದಂಥ ಸಭೆ ಒಂದು ಒಳ್ಳೆಯ ಮುನ್ಸೂಚನೆ ಅಂತ ಕೂಡ ನಾನಂತೂ ಇವತ್ತು ಭಾವಿಸ್ತೇನೆ. ದಯಮಾಡಿ ಎಲ್ರಿಗೂ ಕೂಡ ಪಕ್ಷಾತೀತವಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀನಿ. ತಾವೆಲ್ಲ ಕೂಡ ನನಗೆ ಬೆನ್ತಟ್ಟಿ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ. ನಮಸ್ಕಾರ, ಧನ್ಯವಾದಗಳು.